ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಮೂವತ್ತು. ಹೊಂಗಿರಣ ಮೂವತ್ತು ಕತೆಯ ಸೀಕ್ರೆಟ್ ಏನು ಗೊತ್ತಾ? ಸ್ಪಂದನ ಡೈರಿ. ನಾಮಕಾವಸ್ಥೆಗೆ ಪುಸ್ತಕ ಹಿಡಿದು ಕುರ್ಚಿಯಲ್ಲಿ ಕುಳಿತವನಿಗೆ ಹಾಸಿಗೆಯಡಿ ಇದ್ದಂತಹ ಸ್ಪಂದನಾಳ ಡೈರಿ ಕೂಗಿ ಕರೆದಂತಾಗಿತ್ತು. ಬೇರೆಯವರ ಡೈರಿ ಓದುವುದು ತಪ್ಪು ಎಂದು ಬುದ್ಧಿ ಎಚ್ಚರಿಸಿದರೂ ಮನಸ್ಸು ಕೇಳಲಿಲ್ಲ. ತೆಗೆದು ಕೋಣೆಯಲ್ಲಿನ ದೊಡ್ಡ ವಿದ್ಯುತ್ ಬಂದ್ ಮಾಡಿದವನು ಟೇಬಲ್ ಮೇಲೆ ಇದ್ದಂತಹ ಸಣ್ಣ ಸಣ್ಣ ಟೇಬಲ್ ವಿದ್ಯುತ್ ದೀಪವನ್ನು ಹೊತ್ತಿಸಿ ಓದಲು ಕುಳಿತನು. ಅಪ್ಪ ಅಮ್ಮನ ಒಬ್ಬಳೇ ಮುದ್ದಿನ ಮಗಳು ನಾನು. ನನಗೋಸ್ಕರನೇ ಬದುಕಿದ ಜೀವಗಳು ಅವರು. ನಾವು ಮೂವರು ಇರುವಂತಹ ಪುಟ್ಟ ಸಂಸಾರ ನಮ್ಮದು. ಅಲ್ಲಿ ಬರೀ ಖುಷಿ ನೆಮ್ಮದಿಯೇ ತುಂಬಿರುತ್ತಿತ್ತು. ನನ್ನ ಅಪ್ಪ ಅಮ್ಮನದು ನಿಷ್ಕಲ್ಮಶವಾದ ಪ್ರೀತಿ. ಅವರಿಬ್ಬರ ಪ್ರೀತಿ ಬಿಟ್ಟರೆ ನನಗೆ ಜೀವನದಲ್ಲಿ ಇನ್ನೇನೂ ಬೇಡ ಎಂದು ಬೆಳೆದವಳು ನಾನು. ಅಪ್ಪನಿಗೆ ನನ್ನ ಮತ್ತು ಅಮ್ಮನ ಮೇಲೆ ಎಷ್ಟು ಪ್ರೀತಿ ಇತ್ತೋ ಅಷ್ಟೇ ಪ್ರೀತಿ ಅವರು ಕಷ್ಟಪಟ್ಟು ಕಟ್ಟಿದ ಸ್ಕೂಲಿನ ಮೇಲಿತ್ತು. ಎರಡೂ ಕಡೆಯ ಜವಾಬ್ದಾರಿಯನ್ನು ತುಂಬ ಸುಂದರವಾಗಿ ನಿಭಾಯಿಸುತ್ತಿದ್ದರು. ನಾನು ಓದಿನಲ್ಲಿ ಯಾವಾಗಲೂ ಮುಂದಿರುತ್ತಿದ್ದೆ. ಅಂಕಗಳೂ ಕೂಡ ಚೆನ್ನಾಗಿ ಬರುತ್ತಿದ್ದವು. ಬಿ ಎಸ್ ಸಿ ಮುಗಿಸಿದವಳು ಎಂ ಎಸ್ ಸಿಯನ್ನು ಮುಗಿಸಿದೆ. ನಂತರ ಪಪ್ಪ ಒಂದು ಕಡೆಯಿಂದ ಒಳ್ಳೆಯ ಸಂಬಂಧ ಬಂದಿದೆ ಮಗಳೇ, ಮದುವೆಯಾಗು ಎಂದು ಹೇಳಲಿಲ್ಲ. ಆಗ್ತೀಯಾ ಎಂದು ಕೇಳಿದರು. ಅದಕ್ಕೆ ನಾನು ಇಲ್ಲಪ್ಪ, ನಾನು ಬಿ ಎಡ್ ಮಾಡಬೇಕು ಎಂದೇಳಿದೆ. ಮದುವೆ ಆದ ಮೇಲೆ ಓದಬಹುದಲ್ವಾ ಮಗಳೇ ಎಂದರು. ಅದು ನನಗೆ ಇಷ್ಟ ಇಲ್ಲ ಪಪ್ಪ, ನಾನು ಓದಿ ಮುಗಿದ ನಂತರ ಮದುವೆ ಆಗ್ತೀನಿ ಎಂದು ಹೇಳಿದೆ. ನನ್ನ ಮಾತಿಗೆ ಮತ್ತೆ ಬಲವಂತ ಮಾಡದೆ ನನ್ನನ್ನು ಒಂದು ಪ್ರತಿಷ್ಠಿತ ಕಾಲೇಜಿಗೆ ಬಿ ಎಡ್ ಮಾಡಲು ಸೇರಿಸಿದರು. ಎರಡು ವರ್ಷ ಬಿ ಎಡ್ ಕೂಡ ಮುಗಿಸಿದೆ. ಬಿ ಎಡ್ ಮುಗಿಸಿದ ನನಗೆ ನಮ್ಮ ಶಾಲೆಯ ಮಕ್ಕಳಿಗೆ ಪಾಠ ಮಾಡಬೇಕೆಂಬ ಮಹದಾಸೆಯಾಯಿತು. ಆದರೆ ಅದನ್ನು ಪಪ್ಪನಿಗೆ ಹೇಳುವ ಮನಸ್ಸಾಗಲಿಲ್ಲ. ಏಕೆಂದರೆ ನಾನು ಬಿ ಎಡ್ ಮಾಡ್ತೀನಿ ಎಂದಾಗ ಒಪ್ಪಿಗೆ ನೀಡಿದ್ದರು. ಬಿ ಎಡ್ ಮುಗಿದ ನಂತರ ವರಗಳನ್ನು ಹುಡುಕಲು ಶುರು ಮಾಡಿದರು. ಮತ್ತೆ ಅವರ ಆಸೆಗೆ ಇಲ್ಲ ಎನ್ನಲಾಗಲಿಲ್ಲ. ಅವರು ಕೇಳಿದ ತಕ್ಷಣ ನೀವು ಯಾವ ವರನನ್ನು ನೋಡಿದರೂ ಮದುವೆಯಾಗ್ತೀನಿ ಎಂದು ಹೇಳಿದೆ. ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡುವ ಕನಸನ್ನು ಮುಂದೂಡಿದ ಮದುವೆಯ ಮದುವೆಯ ನಂತರ ಶಾಲೆಗೆ ಹೋದರಾಯಿತು ಎಂದು ಸುಮ್ಮನಾದೆ. ಒಂದು ದಿನ ಪಪ್ಪ ಬಂದು, ಮಗಳೇ, ಇವರ ಹೆಸರು ಆದರ್ಶ್. ಅಪ್ಪ ಅಮ್ಮ ಯಾರೂ ಇಲ್ಲ. ಜೀವನದಲ್ಲಿ ತುಂಬ ಕಷ್ಟಪಟ್ಟು ವೈದ್ಯಕೀಯ ಶಿಕ್ಷಣವನ್ನು ಮುಗಿಸಿ ಇವಾಗ ವೈದ್ಯನಾಗಿ ತನ್ನದೇ ಒಂದು ಕ್ಲಿನಿಕ್ ತೆರೆದಿದ್ದಾನೆ. ಇವನ ಬಗ್ಗೆ ಸಂಪೂರ್ಣವಾಗಿ ವಿಚಾರಿಸಿದ್ದೇನೆ. ಬಡವರಿಗೆ ಉಚಿತ ಚಿಕಿತ್ಸೆ ಕೊಡ್ತಾನಂತೆ. ಒಂದು ಸ್ವಂತ ಮನೆಯಿದೆ. ಅಷ್ಟೇ ಆಸ್ತಿ ಇಲ್ಲದಿದ್ದರೇನು, ನಮ್ಮ ಬಳಿ ಇರುವುದೇ ಸಾಕು. ನಿನ್ನನ್ನು ಪ್ರೀತಿಯಿಂದ ನೋಡಿಕೊಂಡರೆ ನಮಗೆ ಇನ್ನೇನು ಬೇಡ. ಅವನು ಜನಗಳ ಸೇವೆ ಮಾಡಿದರೆ ನೀನು ಶಾಲೆಯನ್ನೇ ನೋಡಿಕೊಳ್ಳಬಹುದು. ಇದು ಬಲವಂತ ಇಲ್ಲ, ನೀನು ಇಷ್ಟಪಟ್ಟರೆ ಮಾತ್ರ ಎಂದು ಫೋಟೋ ತೋರಿಸಿ ಹೇಳಿದರು.
ಆಯ್ತು ಪಪ್ಪ, ನಿಮ್ಮಿಷ್ಟಾನೇ ನನ್ನಿಷ್ಟ, ನನಗೆ ಈ ಮದುವೆ ಒಪ್ಪಿಗೆ ಇದೆ ಎಂದು ಹೇಳಿ ಒಪ್ಪಿಗೆ ನೀಡಿದೆ. ನಾನು ಮೊದಲ ತಪ್ಪು ಮಾಡಿದ್ದು ಇಲ್ಲೇ. ಆದರೆ ಹಣೆ ಬರಹಕ್ಕೆ ಹೊಣೆ ಯಾರು? ಆದರ್ಶ್ ಮನೆಯ ಕಡೆಯವರು ಸ್ವಲ್ಪ ಜನ ಬಂದು ನಮ್ಮ ಮನೆಯಲ್ಲಿ ಸರಳವಾಗಿ ನಿಶ್ಚಿತಾರ್ಥ ಮುಗಿಸಿದರು. ನಿಶ್ಚಿತಾರ್ಥ ಮುಗಿದರೂ ಒಂದು ದಿನವೂ ಕರೆಯಲ್ಲಿ ಸರಿಯಾಗಿ ಮಾತನಾಡಲಿಲ್ಲ. ವೈದ್ಯರು ಅಂದ ಮೇಲೆ ರೋಗಿಗಳು ಹೆಚ್ಚಿರುತ್ತಾರೆ, ಕೆಲಸ ಜಾಸ್ತಿ ಇರುತ್ತೆ ಎಂದು ಅರಿತವಳು ಅರ್ಥ ಮಾಡಿಕೊಂಡು ಸುಮ್ಮನಾಗುತ್ತಿದ್ದೆ. ನಮ್ಮ ಇಷ್ಟ ಕಷ್ಟಗಳನ್ನು ಯಾವಾಗಲೂ ಹೇಳಿಕೊಳ್ಳಲಿಲ್ಲ. ಬೇಕು ಬೇಡಗಳ ಬಗ್ಗೆ ಹಂಚಿಕೊಳ್ಳಲಿಲ್ಲ. ಮನಸ್ಸು ಬಿಚ್ಚಿ ಮಾತನಾಡಲಿಲ್ಲ. ಊಟ ಆಯ್ತಾ, ತಿಂಡಿ ಆಯ್ತಾ, ಬ್ಯುಸಿ ಇದ್ದೀನಿ ಅಷ್ಟೇ ಮಾತು ಇರ್ತಿತ್ತು. ಇದರ ಬಗ್ಗೆ ಎಲ್ಲ ಯೋಚಿಸುವಷ್ಟು ಪ್ರಬುದ್ಧತೆ ನನಗಿರಲಿಲ್ಲ. ಅಷ್ಟರಲ್ಲಿ ಮದುವೆ ದಿನ ಬಂದೇ ಬಿಡ್ತು. ಪಪ್ಪ ಒಬ್ಬಳೇ ಮಗಳೆಂದು ತುಂಬ ಜೋರಾಗಿ ಮದುವೆ ಮಾಡಿಕೊಟ್ಟರು. ತುಂಬ ಖುಷಿಯಿಂದಲೇ ಸೇರು ಒದ್ದು ಮನೆಯ ಗೃಹ ಪ್ರವೇಶ ಮಾಡಿದೆ. ಮೊದಲ ರಾತ್ರಿಯಲ್ಲಾದರೂ ನನ್ನ ಇಷ್ಟ ಕಷ್ಟಗಳನ್ನು ಹಂಚಿಕೊಂಡು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬಹುದು ಎಂದು ತಿಳಿದು ನಾಚಿಕೆಗೆ ಕೆನ್ನೆ ರಂಗೇರಿತು. ನನ್ನ ಯೋಚನೆ ನಂಬಿಕೆ ಅಲ್ಲಿಯೂ ಸುಳ್ಳಾಯಿತು. ನಾನು ಮಾತನಾಡಬೇಕು ಎಂದರೆ ಮಾತನಾಡಲು ನಾಳೆಯೂ ಸಮಯ ಇದೆ ಎಂದವನು ನನಗೆ ಮಾತನಾಡಲು ಅವಕಾಶ ಕೊಡಲಿಲ್ಲ. ಅವನಲ್ಲಿ ಆ ರಾತ್ರಿ ಪ್ರೀತಿಗಿಂತ ಕಾಮವೇ ಕಾಣುತ್ತಿತ್ತು. ನನ್ನ ಮನಸ್ಸು ಒಪ್ಪದಿದ್ದರೂ ಏನೂ ಮಾಡಲಾಗದಂತಹ ಪರಿಸ್ಥಿತಿಯಲ್ಲಿ ನಾನಿದ್ದೆ. ಅಂದು ಎರಡನೇ ಬಾರಿ ತಪ್ಪು ಮಾಡಿದೆ. ಮಿಥುನನಿಗೆ ಈ ಹಾಳೆಯನ್ನು ಓದಲಾಗಲಿಲ್ಲ. ಒಮ್ಮೆ ಮುಚ್ಚಿದವನು ಹೃದಯವೇಕೋ ನೊಂದಿತು. ಆದರೂ ಮುಂದೆ ಏನಾಯಿತು ಎಂದು ತಿಳಿದುಕೊಳ್ಳುವ ಕುತೂಹಲದಿಂದ ಮತ್ತೆ ಡೈರಿ ತೆಗೆದವನು ಮುಂದಿನ ಹಾಳೆ ತಿರುಗಿಸಿದನು. ಮದುವೆಯಾಗಿ ದಿನಗಳೇ ಉರುಳಿದರೂ ಒಬ್ಬರನ್ನೊಬ್ಬರು ಮನಸ್ಸು ಬಿಚ್ಚಿ ಮಾತನಾಡಲಿಲ್ಲ. ಅಮ್ಮನ ಮನೆಗೆ ಹೋದರೂ ಒಂದೇ ಒಂದು ದಿನದಲ್ಲಿ ಕೆಲಸ ಎಂದು ವಾಪಸ್ ಬಂದಿದ್ದರು. ಅಡಿಗೆ ಬರದ ನಾನು ಆಗ ತಾನೇ ಅಮ್ಮನ ಬಳಿ ಕೇಳಿಕೊಂಡು ಸ್ವಲ್ಪ ಸ್ವಲ್ಪ ಅಡಿಗೆ ಮಾಡುವುದನ್ನು ಕಲಿತಿದ್ದೆ. ಮೊದಲ ಬಾರಿಗೆ ಕಲಿತು ಅಡಿಗೆ ಮಾಡಿದ್ದಾಳೆ ಎಂದು ಅನುಸರಿಸಿ ತಿನ್ನುತ್ತಿರಲಿಲ್ಲ. ಅದು ಸರಿಯಿಲ್ಲ, ಇದು ಸರಿಯಿಲ್ಲ ಎಂದು ತಿನ್ನುವ ಅನ್ನವೂ ಕೂಡ ನೆಲದ ಪಾಲು ಮಾಡುತ್ತಿದ್ದನು. ಆದರೂ ಎಲ್ಲವನ್ನೂ ಸಹಿಸುತ್ತಿದ್ದೆ. ಯಾವತ್ತೂ ಅರಮನೆಯ ಅಂತಃಪುರದಲ್ಲಿ ರಾಣಿಯ ಹಾಗೆ ಬಾಳಬೇಕು ಎಂದು ಆಸೆ ಪಟ್ಟವಳಲ್ಲ. ಗಂಡನ ಪುಟ್ಟ ಹೃದಯದಲ್ಲಿ ಅಂತಃಪುರದಲ್ಲಿ ಬದುಕಬೇಕು ಎಂದು ಆಸೆ ಪಟ್ಟವಳು ನಾನು. ಆದರೆ ಅವನಿಗೆ ಹೃದಯವೇ ಇಲ್ಲ ಎನಿಸುತ್ತಿತ್ತು. ಹೀಗೆ ಒಂದು ದಿನ ಆ ಮನೆಯೂ ಕೂಡ ಬಾಡಿಗೆ ಎಂದು ನನಗೆ ತಿಳಿಯಿತು. ಈ ವಿಷಯವನ್ನು ನನಗೆ ಅರಗಿಸಿಕೊಳ್ಳಲಾಗಲಿಲ್ಲ. ಅವನು ಮನೆಗೆ ಬಂದಾಗ ನಾನು ಇದನ್ನು ಪ್ರಶ್ನಿಸಿದ್ದಕ್ಕೆ, ನಿನಗೆ ಇರಲು ಒಂದು ಸೂರು ಬೇಕು, ಅದು ಸ್ವಂತದ್ದಾದರೇನು ಬಾಡಿಗೆದಾದರೇನು, ಅದು ನಿನಗೆ ಬೇಡ ಎನ್ನುವ ಉತ್ತರ. ಮೊದಲೇ ಬಾಡಿಗೆ ಮನೆ ಎಂದು ಹೇಳಿದ್ದರೆ ನಾನು ಖುಷಿ ಪಡುತ್ತಿದ್ದೆ. ಆದರೆ ಸುಳ್ಳು ಹೇಳುವ ಅಗತ್ಯ ಏನಿತ್ತು ಎನ್ನುವ ಯೋಚನೆ ಶುರುವಾಯಿತು.
ದಿನಗಳು ಉರುಳಿದಂತೆ ಅವನ ವರ್ತನೆ ಅತಿರೇಕಕ್ಕೋಗುತ್ತಿತ್ತು. ಒಂದು ದಿನ ರಾತ್ರಿ ಅವನಿಗೋಸ್ಕರ ಕಾಯುತ್ತಾ ಕುಳಿತಿದ್ದೆ. ಆದರೆ ಅಂದು ರಾತ್ರಿ ಕಂಠಪೂರ್ತಿ ಮದ್ಯಪಾನ ಮಾಡಿ ಬಂದಿದ್ದ. ಅದರ ಜೊತೆಗೆ ಕಿಸೆಯಲ್ಲಿ ಸಿಗರೇಟ್ ಪ್ಯಾಕು ಕೂಡ ಇತ್ತು. ಆ ಸ್ಥಿತಿಯಲ್ಲಿ ಅವನನ್ನು ನೋಡಿ ಕಣ್ಣೀರು ಒಂದೇ ನನ್ನ ಜೊತೆಯಾಗಿದ್ದು. ಮದ್ಯಪಾನ, ಧೂಮಪಾನ ಆರೋಗ್ಯವನ್ನು ಹಾಳು ಮಾಡುತ್ತದೆ ಎಂದು ಸಾಮಾನ್ಯ ಜನರಲ್ಲಿ ಅರಿವು ಮೂಡಿಸುವ ವೈದ್ಯ ಅವನೇ ಇದೆಲ್ಲವನ್ನು ಮಾಡಿದಾಗ ಜನಸಾಮಾನ್ಯರ ಗತಿ ಏನು ಅನಿಸಿತು. ಇದನ್ನು ಪಪ್ಪ ಅಮ್ಮನಿಗೆ ಹೇಳಿದರೆ ಅವರೆಷ್ಟು ನೊಂದಿಕೊಳ್ಳುತ್ತಾರೆ ಎಂದು ಅವರಿಂದ ಎಲ್ಲವನ್ನೂ ಮುಚ್ಚಿಟ್ಟು ಒಬ್ಬಳೇ ನೋವು ತಿನ್ನಲು ಶುರು ಮಾಡಿದೆ. ಕರೆ ಮಾಡಿದಾಗಲೆಲ್ಲ ತುಂಬ ಚೆನ್ನಾಗಿದ್ದೀನಿ ಎಂದು ಹೇಳುತ್ತಿದ್ದೆ. ಹಾಗೆ ಹೇಳುವಾಗ ನನ್ನ ಕಣ್ಣೀರು ಸಹ ಜೊತೆಗೆ ಇರುತ್ತಿತ್ತು. ಮೊದಲಿನಿಂದಲೂ ನನಗೆ ಚಂದ ಚಂದದ ಬಟ್ಟೆಗಳೆಂದರೆ ತುಂಬ ಇಷ್ಟವಾಗುತ್ತಿತ್ತು. ಆದರೆ ಯಾವತ್ತೂ ಅಶ್ಲೀಲವಾಗಿ ಬಟ್ಟೆ ಹಾಕಿದವಳಲ್ಲ. ಯಾವುದೇ ಬಟ್ಟೆ ಹಾಕಿದರೂ ಆ ಬಟ್ಟೆ ಸರಿಯಿಲ್ಲ, ಈ ಬಟ್ಟೆ ಸರಿಯಿಲ್ಲ, ಅದು ಬೇಡ, ಇದು ಬೇಡ, ಬೇರೆ ಬಟ್ಟೆ ಬದಲಾಯಿಸು ಎಂದು ಯಾವಾಗಲೂ ಇದೇ ರಾಮಾಯಣ ಮಾಡುತ್ತಿದ್ದನು. ನಾನು ಇದೇ ಬಟ್ಟೆ ಹಾಕಿಕೊಳ್ಳುವುದು ಎಂದು ಜೋರು ಮಾಡಿದರೂ ನಿನ್ನಿಶ್ ನನ್ನಿಷ್ಟದಂತೆ ಇಲ್ಲಿರುವುದಾದರೆ ಇರು, ಇಲ್ಲದಿದ್ದರೆ ನಿನ್ನ ಅಪ್ಪನ ಮನೆಗೆ ಕರೆ ಮಾಡ್ತೀನಿ, ಹೋಗ್ತಾ ಇರು ಎಂದು ಹೇಳುತ್ತಿದ್ದನು. ನಾನು ಅಪ್ಪ ಎಂದ ತಕ್ಷಣ ಹೆದರುತ್ತಿದ್ದೆ. ಎಲ್ಲಿ ತನ್ನ ಮಗಳ ಜೀವನ ಹೀಗಾಗಿದೆ ಎಂದು ತಿಳಿದರೆ ಅವರ ಎದೆ ಒಡೆಯುತ್ತದೆ ಎನ್ನುವ ಭಯ ನನಗೆ. ನನ್ನ ದೌರ್ಬಲ್ಯ ನನ್ನ ಅಪ್ಪ ಅಮ್ಮ ಎಂದು ತಿಳಿದವನ ಅಟ್ಟಹಾಸ ಹೆಚ್ಚುತ್ತಲೇ ಇತ್ತು. ನಾನು ಶಾಲೆಗೆ ಹೋಗ್ತೀನಿ ಎಂದರೂ ಅದಕ್ಕೂ ಬೇಡ ಎಂದು ತಾಕೀತು ಮಾಡಿದ. ಪಪ್ಪ ಕೇಳಿದರೆ ಪಪ್ಪ ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಬರ್ತೀನಿ ಎಂದು ಅವರನ್ನು ನಂಬಿಸಿದೆ. ನನ್ನ ಕಿವಿ ಓಲೆ ಬದಲಿಸಿದರೆ ಆ ಓಲೆ ಹಾಕಿಕೊಂಡು ಯಾರನ್ನು ನೋಡಲು ಹೋಗಿದ್ದೆ ಎನ್ನುವ ಮಾತನ್ನು ಅವನ ಬಾಯಿಯಿಂದ ಕೇಳಿದ ಮೇಲೆ ಭೂಮಿ ತಾಯಿ ನನ್ನನ್ನು ಬಾಯಿ ಬಿಟ್ಟು ನುಂಗಬಾರದಾ ಅನಿಸಿತು. ಹೆಣ್ಣು ಏನು ಬೇಕಾದರೂ ಸಹಿಸುತ್ತಾಳೆ, ಆದರೆ ಯಾರಾದರೂ ಅವಳ ಚಾರಿತ್ರ್ಯದ ಮೇಲೆ ಅನುಮಾನ ಪಟ್ಟರೆ ಅದನ್ನು ಸಹಿಸುವ ಶಕ್ತಿ ಅವಳಲ್ಲಿ ಇರುವುದಿಲ್ಲ. ನನಗೂ ಹಾಗೇ ಆಗಿತ್ತು. ಅಂದಿನಿಂದ ಕಿವಿಗೆ ಹಾಕಿದ ಒಂದು ಪುಟ್ಟ ಓಲೆಯನ್ನು ಬಿಚ್ಚಲೇ ಇಲ್ಲ. ಬೇರೆ ಚಂದ ಚಂದದ ಉಡುಗೆಗಳನ್ನು ಹಾಕುತ್ತಿದ್ದವಳು ಸೀರೆಯನ್ನೇ ನಿತ್ಯ ಉಡುಗೆಯನ್ನಾಗಿ ಮಾಡಿಕೊಂಡೆ. ಮನೆಯಲ್ಲಿ ಒಬ್ಬಳೇ ಪಂಜರದ ಗಿಳಿಯಾದೆ. ಕೆಲವೊಂದು ಬಾರಿ ಇವನು ವೈದ್ಯನೇನಾ ಎಂದು ಅನುಮಾನ ಬರುತ್ತಿತ್ತು. ಏಕೆಂದರೆ ಅವನು ಮನುಷ್ಯನಾಗಿರಲು ಲಾಯಕ್ಕಿಲ್ಲ, ಅಂಥದ್ದರಲ್ಲಿ ವೈದ್ಯ ವೈದ್ಯನಾದ ಎಂದು.
ಒಬ್ಬ ಸಾಮಾನ್ಯ ಬಡ ರೈತನನ್ನು ಮದುವೆಯಾಗಿದ್ದರೂ ನನ್ನ ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು ಎನಿಸುತ್ತಿತ್ತು. ಹೆಣ್ಣಿನ ಭಾವನೆಗಳಿಗೆ ಬೆಲೆ ಕೊಡದ ಮನುಷ್ಯ ಹೆಂಡತಿಯಾಗಿ ನೋಡುವುದಿರಲಿ, ಒಂದು ಹೆಣ್ಣಾಗಿಯೂ ಸಹ ನನ್ನನ್ನು ನೋಡುತ್ತಿರಲಿಲ್ಲ. ಕೆಲಸದವಳಿಗಿಂತಲೂ ಕಡೆಯಾಗಿ ನೋಡುತ್ತಿದ್ದನು. ನನ್ನ ಆಸೆ ಕನಸುಗಳೆಲ್ಲವನ್ನೂ ಮೂಟೆ ಕಟ್ಟಿ ಜೀವಿಸಲು ಶುರು ಮಾಡಿದೆ. ಯಾವುದೇ ಒಂದು ವ್ಯಕ್ತಿ ಅಥವಾ ಅಲ್ಲಿರುವ ಪರಿಸ್ಥಿತಿ ಸರಿ ಇಲ್ಲ ಎಂದ ಮೇಲೆ ಮೊದಲು ಅದನ್ನು ಬದಲಿಸಲು ಪ್ರಯತ್ನಿಸಬೇಕು. ಅದು ಆಗದಿದ್ದಾಗ ಆ ಪರಿಸ್ಥಿತಿಗೆ ನಾವೇ ಹೊಂದಿಕೊಳ್ಳಬೇಕು. ನಾನು ಕೂಡ ಅದೇ ಮಾಡಿದ್ದು. ಅಲ್ಲಿನ ಪರಿಸ್ಥಿತಿಗೆ ಹೊಂದಿಕೊಳ್ಳಲು ಪ್ರಯತ್ನಿಸಿದೆ. ನನ್ನ ಬದುಕಿನ ಎಲ್ಲ ದಾರಿಗಳು ಮುಚ್ಚಿದವು. ಹೆಸರು ಆದರ್ಶ್, ಆದರೆ ಅವನ ಜೀವನದಲ್ಲಿ ಯಾವ ಆದರ್ಶವೂ ಇರಲಿಲ್ಲ. ಹೃದಯವೇ ಇಲ್ಲದ ಕಲ್ಲು ಮನುಷ್ಯ. ಒಂದು ದಿನ ಬಂದವನೇ, ನಿನ್ನ ಅಪ್ಪ ಶಾಲೆಯಲ್ಲಿ ಕೆಲವು ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡ್ತಿದ್ದಾರಂತೆ. ಯಾವ ಶಾಲೆಯಲ್ಲಿಯೂ ಇರದ ನಿಯಮಗಳು ನಿಮ್ಮ ಶಾಲೆಯಲ್ಲಿ ಯಾಕೆ ನಡೆಯಬೇಕು ಎಂದು ಜೋರು ಜೋರು ಜಗಳ ಮಾಡಿದ. ನನಗೇನಂದಿದ್ದರೂ ನಾನು ಸಹಿಸುತ್ತಿದ್ದೆ. ಆದರೆ ಅವನು ಮಾತನಾಡಿದ್ದು ನನ್ನ ಪಪ್ಪನ ಕನಸಿನ ಕೂಸಾದ ಶಾಲೆಯ ಬಗ್ಗೆ. ಅದನ್ನು ನನ್ನಿಂದ ಸಹಿಸಲಾಗಲಿಲ್ಲ. ನೋಡು, ನೀನು ನನಗೆ ಏನು ಹೇಳಿದ್ರೂ ಕೇಳ್ತೀನಿ. ಅದು ನಾನು ಹೆಣ್ಣಾಗಿ ಹುಟ್ಟಿದ ಕರ್ಮಕ್ಕೆ ನಾನು ಅನುಭವಿಸುತ್ತೇನೆ. ಆದರೆ ನನ್ನ ಶಾಲೆಯ ವಿಚಾರಕ್ಕೆ ಬಂದರೆ ನಾನು ಸುಮ್ಮನಿರುವುದಿಲ್ಲ. ನನ್ನ ಪಪ್ಪ ವ್ಯವಹಾರ ಮಾಡಲು ಶಾಲೆ ತೆರೆದಿಲ್ಲ. ಬಡ ಮಕ್ಕಳಿಗೂ ಸಹಾಯ, ಒಳ್ಳೆಯ ವಿದ್ಯಾಭ್ಯಾಸ ನೀಡಲು ಶಾಲೆ ತೆರೆದಿರುವುದು. ಅವರಿಗೆ ಏನು ಮಾಡಬೇಕು, ಏನು ಮಾಡಬಾರದು ಎಂದು ಚೆನ್ನಾಗಿ ಗೊತ್ತು. ಇದರ ಬಗ್ಗೆ ಇನ್ನೊಂದು ಮಾತು ಬಂದರೆ ನಾನು ಸುಮ್ಮನಿರುವುದಿಲ್ಲ ಎಂದು ಕೂಗಾಡಿದೆ. ಅಂದಿನ ನನ್ನ ಕೂಗಾಟಕ್ಕೆ ಸುಮ್ಮನಾದನು. ಅದರ ಬಗ್ಗೆ ಇನ್ನೆಂದೂ ಮಾತನಾಡಿರಲಿಲ್ಲ. ಮುಂದುವರಿಯುವುದು. ಧನ್ಯವಾದಗಳು.